ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷವಾದ ಒಂದು ವಿಡಿಯೋ ಅಂತ ಹೇಳ್ಬೋದು. ಇದು ನಾವು ಮಂತ್ರಾಲಯಕ್ಕೆ ರಾಯರ ದರ್ಶನ ಮಾಡಬೇಕು ಅಂದ್ಬಿಟ್ಟು ಸುಮಾರು ಹತ್ತು ವರ್ಷದಿಂದ ಪ್ರಯತ್ನ ಪಟ್ಟು ಫ್ಯಾಮಿಲಿಯೆಲ್ಲ ಹೋಗ್ಬೇಕು ಅಂತ ನಮಗೆ ರಾಯರ ಅಪ್ಪಣೆ ಸಿಕ್ಕಿರಲ್ಲ. ಹಾಗಾಗಿ ಇವಾಗ ಸಿಕ್ಕಿದೆ. ಹಾಗಾಗಿ ಒಂದು ವೀಕ್ ಸಡನ್ಲಿ ಫಿಕ್ಸ್ ಆಯಿತು ಹೋಗಬೇಕು ಅಂತ. ರವಿ ಸರ್ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಇಬ್ಬರು ಕೂಡ ಬಸ್ ಬುಕ್ ಮಾಡಿಕೊಂಡು ರಾಯರ ದರ್ಶನಕ್ಕೆ ಅಂತ ಹಿಂದಿನ ದಿವಸನೇ ಬಂದ್ವಿ. ಒಂದನೇ ತಾರೀಕು ಅಕ್ಟೋಬರು ಅಕ್ಟೋಬರ್ ಎರಡನೇ ತಾರೀಕು ನನ್ನ ಮಗನ ಬರ್ತಡೇ ಇರೋದ್ರಿಂದ ಅವನಿಗೆ ಮುಡಿ ಕೊಡಿಸಿ ಅಲ್ಲೇ ಪೂಜೆ ಮಾಡಿ ಈ ಒಂದು ವರ್ಷ ವಿಶೇಷವಾಗಿ ರಾಯರ ದರ್ಶನ ಮತ್ತು ರಾಯರ ಆಶೀರ್ವಾದ ನಮಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ. ಯಾಕೆಂದರೆ ಕೋಟ್ಯಾಂತರ ಜನ ಭಕ್ತಾದಿಗಳಿದ್ದಾರೆ ರಾಯರ ದರ್ಶನ ಪಡೀಲಿಕ್ಕೆ. ನಿಜವಾಗ್ಲೂ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ರಾಯರ ಒಂದು ಅಪ್ಪಣೆ ಇಲ್ಲ ಅಂದರೆ ಖಂಡಿತ ಹೋಗ್ಲಿಕ್ಕಾಗಲ್ಲ. ಅದು ಸಾಕಷ್ಟು ಜನಕ್ಕೆ ಗೊತ್ತಿರೋಂಥ ವಿಚಾರ. ಬಟ್ ನಮಗೆ ರಾಯರ ಅಪ್ಪಣೆ ಇರೋದ್ರಿಂದ, ನಮಗೆ ರಾಯರ ಅಪ್ಪಣೆ ಮುಖಾಂತರ ಸಿಕ್ಕಿರೋದ್ರಿಂದ ಹೋಗಿ ರೀಚ್ ಆಗಿ ಮಂತ್ರಾಲಯಕ್ಕೆ. ಸ್ನೇಹಿತರೆ, ನನ್ನ ಮಗನಿಗೆ ಮುಡಿಯೆಲ್ಲ ಕೊಟ್ಟು ಫ್ಯಾಮಿಲಿ ಎಲ್ಲ ಅವರು ಫ್ರೆಶ್ ಅಪ್ ಆಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಂತ ಹೋದರೆ ಕ್ಯೂ ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲೂ ದಸರಾ ಹಾಲಿಡೇಸ್ ಸ್ಕೂಲು ಕಾಲೇಜ್ಗೆಲ್ಲ ಇದೆ. ಹಾಗೆ ಸಾಕಷ್ಟು ಜನ ಹೊರಗಡೆ ಟ್ರಿಪ್ ಮಾಡಲಿಕ್ಕೆ ಮತ್ತು ಮಂತ್ರಾಲಯಕ್ಕೆ ಬರಲಿಕ್ಕೆ ಅಂತ ಎಷ್ಟೋ ಜನ ಪ್ಲ್ಯಾನಿಂಗ್ ಮಾಡಿರ್ತಾರೆ ರಜೆ ಇರೋದ್ರಿಂದ. ಹಾಗಾಗಿ ರಶ್ ನೋಡಿ ನಿಜವಾಗ್ಲೂ ನಮಗೆ ಆಗುತ್ತಾ ಇವತ್ತು ದರ್ಶನ, ಇಷ್ಟು ಕ್ಯೂ ಅಲ್ಲಿ ಹೇಗಪ್ಪ ಮಾಡೋದು, ಬಂದಿದ್ದೀವಿ ಅಲ್ಲಿಂದ ಏನೋ ಬಂದ್ಬಿಟ್ಟಿದ್ದೀವಿ ಫ್ಯಾಮಿಲಿ ದರ್ಶನ ಮಾಡಬೇಕು ಅಂತ, ಆದರೆ ಇಷ್ಟೊಂದು ರಶ್ ಇದೆ, ನಾವು ಹೇಗೆ ದೇವರ ದರ್ಶನ ಪಡೆಯೋದು ಅಂತ ತುಂಬಾ ಟೆನ್ಷನ್ ಆಗೋಯ್ತು. ಮತ್ತು ಅಲ್ಲಿ ಕ್ಯೂವಲ್ಲಿ ಏನಪ್ಪ ಅಂದರೆ ಬ್ಯಾರಿಗೇಟ್ ಸಮೇತ ಮುರಿದು ಒಳಗಡೆ ನುಗ್ಗೋ ಥರ ಫುಲ್ ಬ್ಯಾರಿಗೇಟ್ ಕೂಡ ಮುರಿದಾಕ್ಬಿಟ್ರು.
You
ನುಗ್ಗಾಟ ಜಾಸ್ತಿ ಆ ಮಟ್ಟಕ್ಕಿತ್ತು.
Thank you ಅಪ್ಪ.
ನನ್ನ ಮಗನಿಗೆ ವಿಶ್ ಮಾಡ್ತೀನಿ ಅಂತೇಳಿ ನಾನು ಬರ್ತ್ಡೇ ಬರ್ತಡೇ ವಿಶೇಷವಾಗಿ.
ದೇವರು ಆರೋಗ್ಯ, ಆಯುಷ್, ಅಭಿವೃದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ. ರಾಯರ ಸನ್ನಿಧಿ ಬಂದಿದೀಯಾ, ಹಾ, ಒಳ್ಳೇದ್ ಮಾಡ್ಲಿ. ಇವತ್ತಿನ ದಿನ ಯಾವತ್ತೂ ಕೂಡ ಮರೆಯಕ್ಕಾಗಲ್ಲ. ಓಕೆನಾ? ನಿನ್ ಬರ್ತಡೇ ದಿವಸ ಮಂತ್ರಾಲಯಕ್ಕೆ ಬಂದು ದೇವರ ಆಶೀರ್ವಾದ ಪಡ್ಕೊಂತ ಇದೀಯಾ. ಹಾಗೆ ಎಲ್ಲ ಒಂದು ಸ್ನೇಹಿತರುಗಳು, ಬಂಧು ವರ್ಗದವರು ಎಲ್ಲರೂ ಕೂಡ ನನ್ನ ಮಗನ ಬರ್ತಡೇ ಇದೆ, ಹಾರೈಸಿ ನಿಮ್ಮ ಆಶೀರ್ವಾದನ ಕೊಡಿ ಅಂತ ಕೇಳ್ಕೊಂತ ನನ್ನ ಮಗನಿಗೆ ಕೇಳ್ಕೊಂತ ಇದ್ದೀನಿ. Thank you.
ಧನ್ಯವಾದಗಳು.
ಸ್ನೇಹಿತರೆ, ಇದೇ ಥರ ಏನು ಮಾಡೋದು, ಹೇಗೆ ಒಳಗಡೆ ಹೋಗೋದು, ರಾಯರ ದರ್ಶನ ಹೇಗೆ ಪಡೆಯೋದು ಅಂದ್ಬಿಟ್ಟು ಟೆನ್ಷನಲ್ಲಿದ್ವಿ. ಅವಾಗ ಗೊತ್ತಿಲ್ಲ ರಾಯರು ಅವ್ರು ಯಾರು ಏನು ಎಂತೂ ಪರಿಚಯ ಇಲ್ಲ, ಪಕ್ಕದಲ್ಲೇ ನಿಂತಿದ್ದಾರೆ. ಸರ್ ಯಾಕೆ ಕ್ಯೂ ರಶ್ ಇದೆ ಅಂತ ಯೋಚನೆ ಮಾಡ್ತಾಯಿದ್ದಾರೆ ಅಂದರು. ಹೌದು ರಶ್ ಇದೆ, ಫ್ಯಾಮಿಲಿ ಎಲ್ಲ ಇದ್ದೀವಿ ಅಂತ. ಎಷ್ಟು ಜನ ಇದ್ದೀರಾ ಅಂದರು. ನಾವು ಎರಡು ಫ್ಯಾಮಿಲಿ ಇದ್ದೀವಿ, ಮಕ್ಕಳೆಲ್ಲ ಸರಿ ಎಂಟು ಜನ ಇದ್ದೀವಿ ಅಂದ್ವಿ. ಅವಾಗ ಗೊತ್ತಿಲ್ಲ ಅವ್ರು ಯಾರು ಏನು ಅಂತ ಪರಿಚಯ ಇಲ್ಲ. ನೋಡಿ ಈ ಥರ ಪಾಸಸ್ ಇದೆ, ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಈ ಪಾಸ ಕೊಟ್ಟರೆ ನಿಮಗೆ ಅಲ್ಲಿ ಬಿಡ್ತಾರೆ, ತೊಗೊಳ್ಳಿ ಟಿಕೆಟು ಅಂದ್ಬಿಟ್ಟು ಅವ್ರು ಕೊಟ್ಟರು ಸ್ನೇಹಿತರೆ. ಅದು ಹೇಗೆ ಅಂದರೆ ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ನಾವು ನಿಜವಾಗ್ಲೂ ಹೋಗ್ತೀವ, ಸಂಜೆವರೆಗೂ ವೆಯ್ಟ್ ಮಾಡಿದ್ರು ದರ್ಶನ ಪಡಿತೀವ, ರಾಯರು ನೋಡ್ತೀವ ಅಂತ ಒಂದು ಕ್ವಶನ್ ಆಗಿತ್ತು. ಅಷ್ಟು ರಶ್ಶು, ಅಷ್ಟು ಕ್ಯೂ ಇದೆ. ಯಾಕೆಂದರೆ ಆ ಸ ಒಂದು ಕ್ಯೂ ಅಲ್ಲಿ ಹೋದರೆ ಮಕ್ಳುಗಳು ಕರ್ಕೊಂಡು ಹೋಗೋದೇ ಕಷ್ಟ ಇದೆ. ಯಾಕೆಂದರೆ ಅಷ್ಟು ಒಂದು ಸಲ ಬ್ಯಾರಿಗೇಟ್ ಓಪನ್ ಮಾಡ್ತು ಅಂತ ನುಗ್ಗುಬಿಡ್ತಾ ಇದ್ದಾರೆ, ನುಗ್ತಾ ಇದ್ದಾರೆ, ತಳ್ತಾ ಇದ್ದಾರೆ, ಒಳಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಆಗಲ್ಲ ಅನ್ನೋ ಥರ ಮೂಮೆಂಟ್ ಇದೆ ಅಲ್ಲಿ. ಬಟ್ ಅಲ್ಲಿ ಆ ರಶ್ ನೋಡಿ ಬೇಜಾರಾಗ್ಬಿಟ್ಟು ಎಲ್ಲಿ ಕಾಲು ತುಳಿದ್ಬಿಟ್ಟರು, ಮಕ್ಕಳು ಏನಾದ್ರು ಒಳಗಡೆ ಸಿಗಾಕೊಬಿಟ್ಟರು ಅಂದ್ಬಿಟ್ಟು ಭಯ ಪಟ್ಕೊಂಡೆ ನಾವು ರಾಯರು ಎಂಟ್ರೆನ್ಸ್ಗೆ ಬಂದ್ವಿ ಕ್ಯೂ ಬಿಟ್ಬಿಟ್ಟು. ಆಗ ಅವ್ರು ಯಾರು ಏನು ಗೊತ್ತಿಲ್ಲ, ರಾಯರು ಎಲ್ಲೋ ಒಂದು ಕಡೆ ನಮಗೆ ಅವರ ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು. ಹಾಗಾಗಿ ಒಳಗಡೆ ಹೋಗ್ಲಿಕ್ಕೆ ಕೂಡ ಸ್ಪೆಷಲ್ ಪಾಸ್ ಕೂಡ ಸಿಕ್ತು ನಮಗೆ. ಹಾಗಾಗಿ ಎರಡು ಫ್ಯಾಮಿಲಿ ಕೂಡ ಆ ಪಾಸ್ನ ತೋರಿಸ್ಬಿಟ್ಟು ಒಳಗಡೆ ಎಂಟ್ರಿ ಆದ್ವಿ. ಒಂದು ಸಲ ದರ್ಶನ ಮಾಡಿದ್ವಿ, ತುಂಬ ರಶ್ ಇತ್ತು, ತೀರ್ಥ ಸಿಕ್ತು, ರಾಯರ ದರ್ಶನ ಸಿಕ್ತು, ಚೆನ್ನಾಗಿ ನೋಡಿದ್ವಿ. ತುಂಬ ಹೆವಿ ಕ್ಯೂ ಇದೆ, ಬಟ್ ಏನು ಮಾಡೋಂಗಿಲ್ಲ, ಕ್ಯೂ ಇರೋದ್ರಿಂದ ಹೋಗಲೇಬೇಕಾಗುತ್ತೆ. ಹೋದ್ವಿ ಒಳಗಡೆ, ಫ್ಯಾಮಿಲಿ ಎಲ್ಲ ಓದಿ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಎಲ್ಲ ದ ರಾಯರ ದರ್ಶನ ಮುಗಿಸ್ಕೊಂಡು ನಂತರ ಅಲ್ಲಿಂದ ತೀರ್ಥ ಇಸ್ಕೊಂಡು ಮತ್ತು ಅಕ್ಷತ ಅಕ್ಷತೆ ಕೂಡ ಇಸ್ಕೊಂಡು ಅಲ್ಲಿಂದ ಸ್ವಲ್ಪ ಅಲ್ಲಿ ದೇವಸ್ಥಾನದೊಳಗಡೆ ಎಲ್ಲ ಫೋಟೋಸು ಏನು ವೀಡಿಯೋಸ್ ಬೇಕು ಎಲ್ಲ ಮಾಡಿಕೊಂಡು ಆಮೇಲೆ ನಂತರ ಬಂದ್ವಿ. ಗೊತ್ತಿಲ್ಲ, ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ಒಂದೇ ಟೈಮಲ್ಲಿ ಒಂದೇ ದಿವಸದಲ್ಲಿ ಮೂರು ಸಲ ನಮಗೆ ರಾಯರ ದರ್ಶನ ಸಿಕ್ಕಿದೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಸಲ ಹೋದ್ವಿ, ಮತ್ತೆ ಅದೇ ಪಾಸ್ನ ತೋರಿಸಿ ಮತ್ತೆ ದರ್ಶನ ಪಡೆದ್ವಿ. ತುಂಬ ಖುಷಿಯಾಯಿತು. ತುಂಬ ಹತ್ರ ವಿ ಐ ಪಿ ದರ್ಶನ ಏನಿದೆ, ವಿ ಐ ಪಿ ಲೈನು, ಆ ಒಂದು ಮುಖಾಂತರ ಎರಡನೇ ಸಲ ದರ್ಶನ ಮಾಡ್ಕೊಬಂದ್ವಿ, ಖುಷಿಯಾಯಿತು. ನಾನು ಮತ್ತು ನಾನು ರವಿ ಸರ್ ಇಬ್ಬರು ಹೋಗಿದ್ವಿ. ನಾವು ಹೋದ್ವಿ, ಮತ್ತು ಫ್ಯಾಮಿಲಿ ಕರ್ಕೊಂಡು ಹೋಗಿದ್ರೆ ಅವರು ಖುಷಿ ಪಡ್ತಿರಲ್ಲ, ಇನ್ನೊಂದು ಸಲ ದರ್ಶನ ಸಿಗ್ತಿಲ್ಲ ಅಂದ್ಬಿಟ್ಟು ಯಾಕೆಂದ್ರೆ ಅವ್ರಿಗೆ ಪರ್ಮಿಷನ್ ಕೇಳಿದ್ವಿ, ಇದೇ ಪಾಸಲ್ಲಿ ಫ್ಯಾಮಿಲಿ ಇದ್ದಾರೆ ಹೊರಗಡೆ, ಅವರು ಬರ್ಬೋದಂತ. ಆಯಿತು ಕರ್ಕೊಬನ್ನಿ ಅಂತ ಹೇಳಿದ್ರು. ಮತ್ತೆ ಆಲ್ರೆಡಿ ಒಂದು ಸಲ ದರ್ಶನ ಆಗಿತ್ತು ಎಲ್ಲರೂ ಸೇರಿ, ಎರಡನೇ ಸಲ ನಮಗೆ ದರ್ಶನ ಆಯಿತು, ನನಗೆ ರವಿ ಸರ್ಗೆ. ಮತ್ತು ಇನ್ನೊಂದು ಸಲ ಫ್ಯಾಮಿಲಿ ಕೂಡ ಕರ್ಕೊಂಡು ಮತ್ತೆ ಅಗೈನ್ ಹೋದ್ವಿ ಎಗೈನ್ ಹೋದ್ವಿ. ಅಲ್ಲಿ ಹೋಗಿ ಮೂರು ಸಲ ದರ್ಶನ ಸಿಕ್ಕಿದೆ ಸ್ನೇಹಿತರೆ. ಯಾಕೆಂದರೆ ಮಿರಾಕಲ್ ಅಂತ ಹೇಳ್ಬೋದು. ಒಂದು ಸಲ ದರ್ಶನ ಮಾಡೋದೇ ತುಂಬ ಕಷ್ಟ ಇದೆ. ಅದರಲ್ಲೂ ನಾವು ಎಷ್ಟೋ ವರ್ಷಗಳಿಂದ, ಹತ್ತು ವರ್ಷದಿಂದ ಅಂದ್ಕೊಂಡು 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 ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ಟೈಮ್ ಬಂದಿರಲಿಲ್ಲ ಅನಿಸುತ್ತೆ. ಆ ರಾಯರ ಒಂದು ಆಶೀರ್ವಾದದಿಂದ ಈ ಒಂದು ಎರಡನೇ ತಾರೀಕು ಅಕ್ಟೋಬರು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂಥರ ನಿಜವಾಗ್ಲೂ ನಾವು ಲೈಫ್ ಯಾವತ್ತೂ ಕೂಡ ಮರೆಯೋಕ್ಕಾಗದೇ ಇರೋಂಥ ಒಂದು ದಿನ, ರಾಯರ ನೋಡಿದಂಥ ದಿನ. ಮತ್ತು ನನ್ನ ಮಗನ ಬರ್ತಡೇಗೆ ರಾಯರ ಒಂದು ಸನ್ನಿಧಿಲಿ ಇದ್ವಲ್ಲ, ಅದು ತುಂಬಾ ಖುಷಿ ಪಡೋಂಥ ವಿಚಾರ. ನೋಡಿ, ಇದು ದೇವಸ್ಥಾನದ ಒಳಗಡೆ ಫುಲ್ ರಶ್ ಇದೆ, ಎಲ್ಲ ನೋಡಿದ್ದೀರಾ ಯಾವ ಮಟ್ಟಕ್ಕೆ ರಶ್ ಇದೆ, ಎಷ್ಟು ಕ್ರೌಡ್ ಇದೆ ಅಂತ. ಅಲ್ಲಿ ಕುತ್ಕೊಂಡು ಅಕ್ಷತೆ ಎಲ್ಲ ಇಸ್ಕೊಂಡು, ಇದು ಮೊದಲನೇ ದರ್ಶನ ಆದಮೇಲೆ ಅಲ್ಲಿ ಕುತ್ಕೊಂಡು ಸಮಾಧಾನ ಆಗಷ್ಟು ಇದ್ಬಿಟ್ಟು ಆಮೇಲೆ ನಾವು ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಬಂದಿರೋಂಥದ್ದು. ಆ ಒಂದು ವಿಡಿಯೋ ನೋಡಿ, ಕ್ರೌಡ್ ನೋಡಿ ಯಾವ ಥರ ಇದೆ ಅಂತ. ರಾಯರ ಸನ್ನಿಧಿ ಒಳಗಡೆ ಎಂಟ್ರಿ ಆದಮೇಲೆ ಅಲ್ಲಿ ಏನು ಪ್ಯಾಸೇಜ್ ಇದೆ, ಆ ಪ್ಯಾಸೇಜಲ್ಲಿ ನೋಡ್ತಾ ಇದ್ದೀರಾ ನೀವು, ಅಕ್ಷತೆ ಕೊಡ್ತಾಯಿದ್ದಾರೆ, ಮತ್ತು ಅಕ್ಷತೆ ಎಲ್ಲ ಕೊಡ್ತಾಯಿದ್ದಾರೆ. ಅಕ್ಷತೆ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದವರು ಅಲ್ಲಿ ಒಂದು ಸ್ವಲ್ಪ ಕೂತಿದ್ದು ದೇವರ ಒಂದು ಪ್ರೇಯರ್ ಮಾಡೋ ಮುಖಾಂತರ ಸ್ಮರಣೆ ಮಾಡಿ ಅಲ್ಲಿಂದ ಹೊರಗಡೆ, ಇಲ್ಲಾಂದರೆ ಊಟಕ್ಕೆ ಏನು ಭೋಜನ ಶಾಲೆ ಇದೆ ಅಲ್ಲಿಗೆ ಹೋಗ್ತಾಯಿದ್ದಾರೆ.
ಹಾಗಾಗಿ ನಿಜವಾಗ್ಲೂ ಈ ಒಂದು ವರ್ಷ ಈ ಒಂದು ಎರಡನೇ ತಾರೀಕು ನಿಜವಾಗ್ಲೂ ಅದ್ಭುತ ಅಂದರೆ ಅದ್ಭುತ ಸ್ನೇಹಿತರೆ. ಯಾಕೆಂದರೆ ರಾಯರ ಒಂದು ಆಶೀರ್ವಾದ ನಿಜವಾಗ್ಲೂ ನಮಗೆ ಮತ್ತು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟು ರಾಯರ ಒಂದು ಆಶೀರ್ವಾದ ಮಾಡ್ತಾರೆ. ಯಾಕೆಂದರೆ ಕೋಟ್ಯಾಂತರ ಜನನ ನಮ್ಮ ದೇಶ ಬಿಟ್ಟು ಇನ್ನೂ ಹೊರಗಡೆ ಔಟ್ ಆಫ್ ಕಂಟ್ರಿ ಎಲ್ಲ ಕಡೆಯೂ ಕೂಡ ಒಂದು ಭಕ್ತಾದಿಗಳನ್ನ ಪಡ್ಕೊಂಡಿರೋ ಒಂದು ದೇವರು ನಿಜವಾಗ್ಲೂ ಅವರ ಒಂದು ದೃಷ್ಟಿ, ಅವರ ಒಂದು ಏನು ಆಶೀರ್ವಾದ ನಮಗೆ, ನಿಮಗೆ, ನಿಮ್ಮ ಫ್ಯಾಮಿಲಿಯವ್ರಿಗೆ ಎಲ್ಲರೂ ಕೂಡ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ದೇವರಲ್ಲಿ ಪ್ರೇಯರ್ ಮಾಡಿಕೊಂಡು ಬಂದಿದ್ದೀವಿ. ಹಾಗಾಗಿ ಇದು ಸಂಜೆ ದರ್ಶನ ಸ್ನೇಹಿತರೆ, ಒಂದು ಆರು ಗಂಟೆ ನಂತರ ಸಂಜೆ ಮೇಲೆ ಮಧ್ಯಾಹ್ನ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಯಿತು, ಕ್ಯೂ ಎಲ್ಲ ಕಮ್ಮಿ ಆಯಿತು ರಶ್ಶು. ಮತ್ತು ಅಗೇನ್ ಸಂಜೆ ಈವ್ನಿಂಗಲ್ಲಿ ನೋಡ್ತಾ ಇದ್ದೀರಾ ಎಲ್ಲ ಲೈಟಿಂಗ್ಸ್ ಎಲ್ಲ ಆನ್ ಆದಮೇಲೆ ಆರೂವರೆ ಏಳು ಗಂಟೆ ಆ ಒಂದು ಮೂಮೆಂಟಲ್ಲಿ ನೋಡಿ ಫುಲ್ಲು ಮತ್ತೆ ಕ್ರೌಡ್ ಆಗಿದೆ ದೇವಸ್ಥಾನ. ಅದು ಮುಗಿದ ಮೇಲೆ ನೆಕ್ಸ್ಟ್ ಯಾರಿಗೂ ದರ್ಶನ ಸಿಕ್ಕಿಲ್ಲ. ಲೇಟಾಗಿ ಹೋಗಿರೋಂಥವ್ರು ಅಲ್ಲೇ ಏನೋ ಒಂದು ಎಂಟ್ರೆನ್ಸ್ ಇದೆ, ಅಲ್ಲೇ ಎಲ್ಲ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಟೈಮ್ನ ಒಂದು ಸ್ಪೆಂಡ್ ಮಾಡೋದು ಬೆಳಿಗ್ಗೆ ದರ್ಶನಕ್ಕೋಸ್ಕರ. ಮತ್ತು ಅದು ಹೊರಗಡೆ ಒಂದು ಏನು ಬೃಂದಾವನ ಗಾರ್ಡನ್ ಇದೆ, ಅಲ್ಲಿ ಲಾಸ್ಟ್ ಟೈಮ್ ಜೂನಲ್ಲಿ ಹೋದಾಗ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಅಲ್ಲಿ ನೋಡಿ ಕೊಳ ಥರ ಮಾಡಿ ಕಲ್ಯಾಣಿ ಥರ ಮಾಡಿದ್ದಾರೆ. ಒಂದು ರಥ ಕೂಡ ರಥ ಥರ ಇದೆ. ಅಲ್ಲಿ ದೇವರ ಒಂದು ಕರ್ಕೊಂಡೋಗಿ ಒಂದು ಎಲ್ಲ ಅಲ್ಲಿ ಇದು ಮಾಡ್ತಾಯಿದ್ದಾರೆ. ಹಾಗೆ ಲೈಟಿಂಗ್ಸ್ ಹಾಕಿದ್ಮೇಲೆ ತೆಗ್ದಿರೋಂಥದ್ದು ನೋಡಿ, ಎಲ್ಲ ಕಲರ್ ಕಲರ್ ಆಗಿರೋಂಥ ಲೈಟಿಂಗ್ಸು ತುಂಬಾ ಬ್ಯೂಟಿಫುಲ್ ಆಗಿದೆ. ಅಲ್ಲೇ ದೇವರ ಒಂದು ದರ್ಶನ ಏನಿದೆ, ರೂಮ್ಸ್ಗಳೆಲ್ಲ ಏನಿದೆ ಅದ್ರ ಪಕ್ಕನೇ ಇದೆ. ಬೃಂದಾವನ ಗಾರ್ಡನ್ಸ್ ಇದೆಯಲ್ಲ ಅದ್ರ ಮಧ್ಯದಲ್ಲಿ ಇರೋಂಥದ್ದು ಇದು ನೋಡಿ. ಇದೆಲ್ಲ ತುಂಬ ಚೆನ್ನಾಗಿದೆ. ನೀವು ಕೂಡ ಹೋದರೆ ಪ್ರತಿಯೊಂದು ನೋಡ್ಕೊಂಡು ಬನ್ನಿ, ತುಂಬ ಭೇಟಿ ಕೊಡ್ಬೋದು. ನಿಜವಾಗ್ಲೂ ಆ ಸನ್ನಿಧಿ ಹೋದರೆ ನಾವು ಇಡೀ ದಿನ ಎಲ್ಲ ಸ್ಪೆಂಡ್ ಮಾಡಿದ್ದೀವಿ ಸ್ನೇಹಿತರೆ. ಎಷ್ಟೊತ್ತಿದ್ರೂ ಅಲ್ಲಿಂದ ಬರಬೇಕು ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಇನ್ನೂ ಇರೋಣ, ಇನ್ನೂ ಇರೋಣ, ಇನ್ನೂ ಇರೋಣ ಅನ್ನತನೇ ಅನಿಸ್ತಾ ಇರುತ್ತೆ. ಏಕೆಂದರೆ ರಾಯರ ಒಂದು ಪವಾಡನೇ ಹಾಗೆ, ಆ ಒಂದು ಭೂಮಿಯ ಒಂದು ಶಕ್ತಿ, ರಾಯರ ಒಂದು ಇಟ್ಟಿರೋಂಥ ಒಂದು ಭಕ್ತಿ, ಪ್ರತಿಯೊಂದು ಕೂಡ ಆ ಒಂದು ಆ ಸ್ಥಳದ ಮಹಿಮೆನೇ ಆಗಿದೆ ಸ್ನೇಹಿತರೆ. ಇದು ನೋಡಿ, ಇದು ರಾಯರನ್ನ ಈ ಒಂದು ಕೊಳ ಏನಿದೆ ಅಲ್ಲಿ ಇದ್ರ ಮುಖಾಂತರ ಕರ್ಕೊಂಡೋಗಿ ಮತ್ತೆ ಕರ್ಕೊಂಡು ಬರ್ತಾರಂತೆ. ಹಾಗಾಗಿ ಇದೆಲ್ಲ ಹೊರಗಡೆ ಬ್ಯಾರಿಗೇಟು ಗೇಟೆಲ್ಲ ಕ್ಲೋಸ್ ಮಾಡಿರ್ತಾರೆ. ಒಳಗಡೆ ನೀರೆಲ್ಲ ಇದೆ. ಲೈಟಿಂಗ್ಸು ಸಂಜೆ ಒಂದು ಆರೂವರೆ ಏಳು ಗಂಟೆ ಆ ನಂತರ ನಿಮ್ಗೆ ಲೈಟಿಂಗ್ಸ್ ಹಾಕ್ತಾರೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. Thank you so much. ಒಳ್ಳೆಯದಾಗಲಿ.